ಶಕ್ತಿ ಯೋಜನೆ ಅಂತ ಏನು ಕೊಟ್ಟಿದ್ದಾರೆ, ಕರ್ನಾಟಕ ಪೂರ್ತಿ ಪ್ರವಾಸ ಕೈಗೊಂಡು ಅದೇ ನಮ್ಮ ಮನೆ. ಈ ಚಾನಲ್ನ ಓಪನ್ ಮಾಡೋಕ್ಕೆ ಏನು ರೀಸನ್ನು ಅಂತ, ಅನ್ಯಾಯಕ್ಕೊಳಗಾಗಿರೋ ಹುಡುಗಿ. ಸಾಮಾನ್ಯವಾಗಿ ಅನ್ಯಾಯ ಆಗೋದು, ದೌರ್ಜನ್ಯ ಆಗೋದು, ಮೋಸ ಆಗೋದು ಬಡವ್ರ ಮನೆ ಹೆಣ್ಮಕ್ಳ ಮೇಲೆ. ಬಡವ್ರ ಮನೆ ಅಡಿಗೆ ಆಗಿರ್ಬೋದು, ಸಾವನ್ನ ಗೆದ್ದು ಬಂದಿದ್ದು ಲಕ್ಷಾಂತರ ಲಂಚ ನಮಗೆ ಕೊಡೋಕ್ಕಾಗಲ್ಲ. ಬೆಳವಣಿಗೆಯ ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ. ನಾನೊಂದು ಸಾಧನೆ ಮಾಡಲೇಬೇಕು. ಹೊಸ ಯೂಟ್ಯೂಬ್ ಚಾನಲ್ನೇ ಓಪನ್ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮನಿಗೂ ಗೊತ್ತಿಲ್ಲ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಪಾಸಿಟಿವ್ ಬಂದರೂ ನಾನು ಇವಾಗ ತಗೊಳ್ಳೇಬೇಕು, ನೆಗೆಟಿವ್ ಬಂದರೂ ನಾನು ತಗೊಳ್ಳೇಬೇಕು. ನನ್ನ ವಿಡಿಯೋ ನೋಡಿದಂತಹ ಎಲ್ರಿಗೂ ಧನ್ಯವಾದಗಳು.
ಕುಗ್ಗಲ್ಲ ನಾನು ಕುಗ್ಗಲ್ಲ, ಎಷ್ಟೇ ಕಾಲೆಳೆದರು ಕುಗ್ಗಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ friends, welcome back to my videos. ನನ್ನ ಹೆಸರು ಮೇಘನಾ ಅಂತ. ಆ್ಯಕ್ಚುಲಿ ನಾನಿರೋದು ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ. ಇವತ್ತು ಏನು ಹೇಳಕೊಟ್ಟಿದ್ದು ಅಂದರೆ, ಫಸ್ಟು ಚಿಕ್ಕದಾಗಿ ನಂದು ಒಂದು ಇಂಟ್ರೊಡಕ್ಷನು ಆ್ಯಂಡ್ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಕ್ಕೆ ಏನು ರೀಸನ್ನು ಅಂತ ಅಷ್ಟೆ. ನನ್ನ ಹೆಸರು ಮೇಘನಾ ಅಂತ, ನಾನಿರೋದು ಬಂದು ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ. ಹೆಂಗೆ ಹೇಳಬೇಕು ಗೊತ್ತಾಗ್ತಿಲ್ಲ, ಬಟ್ ಹೇಳ್ತೀನಿ. ನಾನೊಬ್ಬಳು ಅನ್ಯಾಯಕ್ಕೊಳಗಾಗಿರೋ ಹುಡುಗಿ. ಸಾಮಾನ್ಯವಾಗಿ ಅನ್ಯಾಯ ಆಗೋದು, ದೌರ್ಜನ್ಯ ಆಗೋದು, ಮೋಸ ಆಗೋದು ಬಡವ್ರ ಮನೆ ಹೆಣ್ಮಕ್ಳ ಮೇಲೇ. ಅದೇ ಥರ ನನಗೂ ಆಗಿದೆ, ನನ್ನ ಜೀವನದಲ್ಲೂ ಆಗಿದೆ. ಅದೇನಾಯಿತು ಅಂತ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕಾಗಲಿ ಅಥವಾ ಬೇರೆ ವೀಡಿಯೋಸ್ ಮಾಡೋಕ್ಕಾಗಲಿ ಕಾರಣ ಅಂದರೆ, ಅನ್ಯಾಯಕ್ಕೊಳಗಾಗಿದ್ದೀನಿ, ಅದರಿಂದ ಹೊರಗೆ ಬರಬೇಕು, ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು. ಯಾರು ನನಗೆ ಅನ್ಯಾಯ ಮಾಡಿದ್ದಾರೆ ಅವ್ರ ಮುಂದೆ ನಾನು ಒಳ್ಳೆ ರೀತಿ ಎದ್ದು ನಿಂತು ತೋರಿಸ್ಬೇಕು ಅಂತ. ಅದೇ ಕಾರಣಕ್ಕೆ ಈಗ ಮೋಸ ಆಗುತ್ತೆ, ಅನ್ಯಾಯ ಆಗುತ್ತೆ, ದೌರ್ಜನ್ಯ ಆಗುತ್ತೆ, ಯೂಶ್ವಲಿ ಆಗತ್ತೆ. ಬಟ್ ನನ್ನ ಜೀವನದಲ್ಲಿ ಯಾರೂ ಊಹೆ ಮಾಡದೇ ಇರೋಕ್ಕಾದಂಥ ಅನ್ಯಾಯ ಆಯಿತು, ಮೋಸನೂ ಆಯಿತು. ಅದ್ರ ವಿರುದ್ಧ ಫೈಟ್ ಮಾಡಿ ಸ್ಟಿಲ್ ಇವಾಗಲೂ ಕೂಡ ಫೈಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಸೆಪ್ಟೆಂಬರ್ ಸೆವೆಂಟೀನ್ ಬಂದರೆ ಟೂ ಇಯರ್ಸ್ ಆಗುತ್ತೆ ಫೈಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸ್ಟಿಲ್ ಇನ್ ಇಲ್ಲಿವರೆಗೂ ಮಾಡ್ತಾನೆ ಇದ್ದೀನಿ. ನನ್ನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ನನಗೇನು ಅನ್ಯಾಯ ಆಯಿತು ಅನ್ನೋ ವೀಡಿಯೋಸ್ ಆಗಿರ್ಬೋದು, ನಾನು ಏನೆಲ್ಲ ಹೋರಾಟ ಮಾಡಿದೆ ಅನ್ನೋದಾಗಿರ್ಬೋದು, ಮತ್ತು ನಾನು ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀನಿ, ನಮ್ಮ ಬಡವ್ರ ಮನೆ ಅಡಿಗೆ ಆಗಿರ್ಬೋದು, ಇಂಥದ್ದು ಇನ್ನೂ ಬೇರೆ ಬೇರೆ ವಿಚಾರಗಳು, ಅನಿಸಿಕೆಗಳನ್ನು ಶೇರ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ವೀಡಿಯೋನು ಇದರಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ.
ಹೌದು, ನನ್ನ ಜೀವನದಲ್ಲಿ ತುಂಬ ಹೆಂಗೆ ಅಂದರೆ ನಾನು ಬದುಕಿರೋದೇ ಹೆಚ್ಚು. ಸಾವನ್ನ ಗೆದ್ದು ಬಂದಿದ್ದು ನಿನ್ನ ಜೀವನದಲ್ಲಿ ಇನ್ನೂ ಏನು ನಿನಗೆ ಮೋಸ ಮಾಡಿದವ್ರ ವಿರುದ್ಧ ನಿಂತ್ಕೋಬೇಕು, ಅವ್ರ ಮುಂದೆ ಬೆಳಿಬೇಕು, ಅವ್ರ ಮುಂದೆ ಚೆನ್ನಾಗಾಗಬೇಕು ಅನ್ನೋ ಕಾರಣಕ್ಕೆ ನಾನು ಬದುಕಿದ್ನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನೋ ಗೊತ್ತಿಲ್ಲ. ಮತ್ತೆ ಜೀವಂತವಾಗಿ ಸಾಯಬೇಕಾಗಿರೋಳು ಮತ್ತೆ ಜೀವಂತವಾಗಿ ಬದುಕಿ ಬಂದಿದ್ದೀನಿ. ಅವ್ರ ಮುಂದೆ ಗೆಲ್ಲಬೇಕು. ಆ್ಯಕ್ಚುಲಿ ನನ್ನ ಲೈಫಲ್ಲಿ ಒಂದು ಘಟನೆ ನಡೆದಿಲ್ಲ ಅಂದಿದ್ರೆ ನಾನಿವತ್ತು ಏನೋ ಮಾಡ್ತೀನಿ ಅನ್ನೋ ಹುಮ್ಮಸ್ಸು ನನಗಿರಲಿ ಇರ್ತಾ ಇರಲಿಲ್ಲ ಅನಿಸುತ್ತೆ. ಬೆಳಿಬೇಕು ಅನ್ನೋ ಮನಸ್ಸು ಬರ್ತಾ ಇರಲಿಲ್ಲ. ಏನು ಸ್ಟಡೀಸ್ ಆಯಿತು, ನಾನಾಯಿತು, ನನ್ನ ಪಾಡಾಯಿತು, ಎಲ್ಲೋ ಒಂದು ಕಂಪ್ನಿಗೆ ಹೋದೆ, ಕೆಲಸ ಮಾಡಿದೆ, ಈ ಥರ ಮೈಂಡ್ಸೆಟ್ಟಲ್ಲಿ ನಾನು ಇರ್ತಿದ್ದೆ ಅನ್ಕೋತೀನಿ. ಬಟ್ ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ ನನಗನ್ಸಿದ್ದು, ನಾನು ಬೆಳಿಬೇಕು, ಸಾಧನೆ ಮಾಡಬೇಕು, ನನ್ನ ಜೀವನದ ಗುರಿ ತಲುಪಬೇಕು. ನನಗೆ ಯಾರು ಏನೆಲ್ಲ ಏನಿಲ್ಲ ಅನ್ನೋ ಕಾರಣಕ್ಕೆ ಮಾಡಿದರು, ಏನು ಜಾತಿ ವಿಚಾರ ಮುಂದಿಟ್ಕೊಂಡು ಮೋಸ ಮಾಡಿದರು, ನನ್ನ ಹತ್ರ ಇವತ್ತು ಏನಿಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ ಅಂತ ಮೋಸ ಮಾಡಿದರು, ಅದನ್ನೇ ಸಂಪಾದನೆ ಮಾಡಬೇಕು ಅನ್ನೋದು ಒಂದು ಗುರಿ. ಇವತ್ತು ನಾನು ಬರೀ ಎಜುಕೇಷನ್ ಸೈಡ್ ಹೋಗಿ ಎಜುಕೇಶ್ ಇವಾಗೇನು ಡಿಗ್ರಿ ಮಾಡೋದು ಮಾಡ್ತಾಯಿದ್ದೀವಿ ಬಿಡಿ, ಅದೇ ಎಜುಕೇಷನ್ ಸೈಡ್ ಹೋದರೆ ಎಲ್ಲೋ ಒಂದು ಕಂಪ್ನೀಲಿ ಕೆಲಸ ಮಾಡ್ಬೋದು ಅಷ್ಟೇ. ಅಬ್ಬಬ್ಬ ಅಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೂತ್ರೆ ಇನ್ನೂ ಏನಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ವರ್ಷ ಅಂತೂ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಕೂತ್ರೆ ಕೂರಲೇಬೇಕು. ಬಟ್ ಇವಾಗಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಹೋದರೆ ಅದು ನಮ್ಗಳಿಗೆ ಅಲ್ಲ ಅನಿಸುತ್ತೆ. ಯಾಕಂದರೆ ಅದರಲ್ಲಿ ಅವರು ಕೇಳೋಷ್ಟು ಲಕ್ಷಾಂತರ ಲಂಚ ನಮಗೆ ಕೊಡೋಕ್ಕಾಗಲ್ಲ. ಕಾಂಪಿಟೇಷ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೂತರು ಓದ್ತೀವಿ, ಕಷ್ಟಪಡ್ತೀವಿ, ಹಗಲು ರಾತ್ರಿ ನಿದ್ರೆ ಇರಲ್ಲ, ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ತಾ ಇರ್ತೀವಿ. ಬಟ್ ಯಾರೋ ಒಬ್ಬರು ಇವಾಗ ಆಲ್ರೆಡಿ ಕೆಲಸ ತೊಗೊಂಡಿರೋರು ಮಾತು ಕೇಳಿದಾಗ ಇಷ್ಟು ಲಂಚ ಕೊಟ್ಟು ಹೋದ್ವಿ, ಅಷ್ಟು ಲಂಚ ಕೊಟ್ಟೋದ್ವಿ, ನಿನ್ನ ಅಷ್ಟು ಬಂದ್ರೂ ಇಷ್ಟು ಕೊಡ್ ಕೊಡಲೇಬೇಕಾಗತ್ತೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಎಜುಕೇಷನ್ ಬಿಟ್ಟು ಇಲ್ಲ ನಾನು ಬೇರೆ ದಾರಿ ಹುಡ್ಕೋಬೇಕು, ಕೆಟ್ಟ ದಾರಿ ಅಲ್ಲ ಒಳ್ಳೆ ದಾರಿ, ಬೇರೆ ದಾರಿ ಹುಡ್ಕೋಬೇಕು, ಎಷ್ಟು ಸಾಧ್ಯನೋ ಅಷ್ಟು ನಾನು ಯಾವ ಕಡೆ ಹೋದರೆ ನನಗೆ ಅನುಕೂಲ ಆಗತ್ತೆ ಅನ್ನೋದನ್ನು ನೋಡ್ಕೋಬೇಕು. ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ನೋಡಿದ್ರೂ ಅದರಲ್ಲಿ ಎಷ್ಟೋ ಲಕ್ಷಾಂತರ ಅಪ್ಲಿಕೇಶನ್ಸು, ಅದ್ರಲ್ಲಿ ಹಗಲು ರಾತ್ರಿ ಓದೋರೆಷ್ಟೋ, ಲಂಚ ಕೊಟ್ಟು ಹೋಗೋರೆಷ್ಟೋ ಅಂತ ಒಂದು ಪರಿಸ್ಥಿತಿ ಎಲ್ಲ ಇರತ್ತೆ. ಅದನ್ನು ಫೇಸ್ ಖಂಡಿತ ಮುಂದೊಂದು ದಿನ ಅದು ಅದ್ರ ಪ್ರಯತ್ನ ಮಾಡೋದು ಮಾಡ್ತಾನೆ ಇರ್ತೀವಿ, ಅದನ್ನು ಅದನ್ನು ಏನು ಬಿಟ್ಟೋಗಲ್ಲ. ಬಟ್ ಅದ್ರ ಜೊತೆ ಇನ್ನೂ ಬೇರೆ ದಾರಿಗಳನ್ನು ನಾವು ಬೆಳೆಯೋ ದಾರಿಗಳನ್ನ ಕಂಡುಹಿಡ್ಕೋಬೇಕು. ಆ ಬೆಳೋ ಬೆಳೆಯೋ ದಾರಿ ನನಗೆ ಕಾಣಿಸಿದ್ದು ಸೋಷಿಯಲ್ ಮೀಡ್ಯಾದಲ್ಲಿ ಮಾತ್ರ. ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲೋ ಒಂದು ಕಡೆ ನಾನು ಇವತ್ತು ನನಗೆ ಕಷ್ಟ ಆಗ್ಬೋದು, ಬಟ್ ಮುಂದೆ ಒಂದಿನ ನಾನು ವೀಡಿಯೋಸ್ ಮಾಡೋದಕ್ಕಾದರೂ ಪ್ರತಿಯೊಂದಕ್ಕೂ ಪ್ರತಿಫಲ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಬೇರೆ ದಾರಿ ಇಲ್ಲ ಇವಾಗ ನಾನಿರೋ ಪರಿಸ್ಥಿತಿಲಿ. ಆ್ಯಕ್ಚುಲಿ ನಿಮಗೆ ತೋರಿಸ್ತೀನಿ.
ಅದಿದ್ದೀವಲ್ಲ, ಅದೇ ನಮ್ಮ ಮನೆ. ಇದರಿಂದ ಹೊರಗೆ ಬರಬೇಕು. ಏನು ಮೋಸ ಆದರೂ ಅನ್ಯಾಯ ಆದರೂ ಅದು ನಮ್ಮಂಥ ಬಡವ್ರ ಮೇಲೆ ಆಗಬೇಕು, ಇದ್ದಂಥವ್ರ ಮೇಲೆ ಆಗಲ್ಲ. ಇದ್ದಂಥವ್ರ ಮೇಲೆ ಆದ್ರೂ ಮುಚ್ಚಾಕ್ಬಿಡ್ತಾರೆ. ಅವ್ರು ನನ್ನಷ್ಟು ದೊಡ್ಡದು ಮಾಡೋಕ್ಕೆ ಹೋಗ್ತಾನೂ ಇರಲಿಲ್ಲ ಅನಿಸುತ್ತೆ. ಬಟ್ ನನಗೆ ಆ ಮೈಂಡ್ಸೆಟ್ ಇರಲಿಲ್ಲ. ನನಗಾಗಿರೋ ಅನ್ಯಾಯಕ್ಕೆ ಹೋರಾಡಲೇಬೇಕು ಅಂದ್ಕೊಂಡೆ, ಹೋರಾಡಿದೆ. ಅದೇನು ಹೋರಾಟ ಮಾಡಿದೆ, ಏನು ಮೋಸ ಆಯಿತು ಅನ್ನೋದನ್ನೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನಾನು. ಇವಾಗ ಇದು ನನ್ನ ಬೆಳವಣಿಗೆಯ ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ. ಅದನ್ನು ಯಾವ ರೀತಿ ನಾನು ಗುರಿ ತಲುಪ್ತೀನೋ ಗೊತ್ತಿಲ್ಲ. ಬಟ್ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗೋದಕ್ಕೋಸ್ಕರ ಹಾರ್ಡ್ ವರ್ಕ್ ಮಾಡ್ತಾನೆ ಇರ್ತೀನಿ ನಾನು. ಇನ್ನೇನಿಂದ್ರೂ ಬೇರೆ ದಾರಿ ಇಲ್ಲ. ನಾನು ನಾನು ಗುರ್ತಿಸ್ಕೊಳ್ಳೇಬೇಕು, ನಾನೊಂದು ಸಾಧನೆ ಮಾಡಲೇಬೇಕು, ಅಚೀವ್ಮೆಂಟ್ ದಾರಿ ಹಿಡಿಲೇಬೇಕು ಅಂದರೆ ನಾನು ಕಷ್ಟಪಡಲೇಬೇಕು, ಸ್ಟಡೀಸು ಮಾಡಬೇಕು. ಮುಂದೆ ಇವಾಗ ಡಿಗ್ರಿ ಇನ್ನೇನು ಕಂಪ್ಲೀಟ್ ಆಗ್ತಾ ಬರ್ತಿದೆ, ಇನ್ನೊಂದು ತ್ರೀ ಮಂತ್ಸ್ ಡಿಗ್ರಿನೂ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಏನು ಸ್ಟೆಪ್ಸ್ ತೊಗೋಬೇಕು, ಏನು ಮಾಡಬೇಕು ಅನ್ನೋ ಡಿಸಿಷನ್ಸ್ ತೊಗೊಳೋದ್ರ ಜೊತೆಗೆ ಇನ್ಮೇಲೆ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ. ಅಂದರೆ ಮುಂಚೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಆವಾಗ ಟಿಕ್ಟಾಕ್ ಅಂತ ಇದ್ದಾಗ ಅದ್ರಲ್ಲಿ ನಾನು ಆ್ಯಕ್ಟಿವ್ ಆಗಿದ್ದೆ. ಅದರಲ್ಲಿದ್ದು ಅದರಲ್ಲೂ ಕೂಡ ವೀಡಿಯೋಸ್ ಮಾಡ್ತಾಯಿದ್ದೆ. ಬಟ್ ಅದರಲ್ಲಿ ಎಷ್ಟೋ ಒಂದು ನಾಲ್ಕೈದು ಸಾವಿರ ಜನ ಫಾಲೋವರ್ಸ್ ಇದ್ರಷ್ಟೆ. ಅದಾದಮೇಲೆ ನಾನು ಸೋಷಿಯಲ್ ಮೀಡ್ಯಾದಿಂದ ಸ್ವಲ್ಪ, ನಾನು ಮುಂಚೆ ಎಲ್ಲ ಯೂಟ್ಯೂಬು ಫೇಸ್ಬುಕ್ ಎಲ್ಲ ಯೂಸ್ ಮಾಡ್ತಿರ್ಲಿಲ್ಲ. ಯೂಟ್ಯೂಬು ಫೇಸ್ಬುಕ್ ಇತ್ತು, ಬಟ್ ವೀಡಿಯೋಸ್ ನೋಡೋಕ್ಕಷ್ಟೇ ಯೂಸ್ ಮಾಡ್ತಾಯಿದ್ದಿದ್ದು. ಬಟ್ ಇವಾಗೆಲ್ಲ ನಾನು ನಾನು ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಮೈಂಡಲ್ಲಿ ಬಂದಿರೋ ಥಾಟ್ಸೇ ಬೇರೆ ಅಲ್ವಾ. ಸೊ ಹಾಗಾಗಿ ನಾನು ವೀಡಿಯೋಸ್ನ ಇತ್ತೀಚೆಗೆ ಈಗ ಒಂದು ಫೈವ್ ಮಂತ್ಸ್ ಆಯಿತು ಅನಿಸುತ್ತೆ ಆ್ಯಕ್ಟಿವ್ ಆಗಿ, ಅಂದರೆ ತುಂಬ ಆ್ಯಕ್ಟಿವ್ ಆಗಿ ಈ ಜನವರಿ ಫೆಬ್ರವರಿನಲ್ಲೆಲ್ಲ, ಜನವರಿ ಫೆಬ್ರವರಿಯಿಂದ ಕಂಟಿನ್ಯೂಸ್ ಆಗಿ ಇನ್ಸ್ಟಾಗ್ರಾಮು ಮತ್ತು ಇನ್ಸ್ಟಾಗ್ರಾಮಲ್ಲೇ ಆ್ಯಕ್ಟಿವ್ ಆಗಿದ್ದೀನಿ. ಯೂಟ್ಯೂಬಲ್ಲೆಲ್ಲ ಈಗ ರೀಸೆಂಟ್ ಒನ್ ಮಂತಿಂದ ಆ್ಯಕ್ಟಿವ್ ಆಗಿದ್ದಿದ್ದು. ಅಂದರೆ ಈ ಹಿಂದೆ ನಂದು ಅಕೌಂಟ್ ಇದ್ದಿದ್ದು ಬೇರೆ, ಬಟ್ ಯಾಕೋ ನನಗೆ ಎಲ್ಲ ಹೊಸದು ಬೇಕು, ಹೊಸತನ ಇರಬೇಕು, ನನ್ನಲ್ಲಿ ಚೇತನಗೊಳಿಸ್ಕೋಬೇಕು, ನನ್ನನ್ನು ನಾನು ಚೇತನಗೊಳಿಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಹೊಸ ಯೂಟ್ಯೂಬ್ ಚಾನಲ್ನೇ ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇನ್ಮೇಲೆ ಡೈಲಿ ವೀಡಿಯೋಸ್ ಬರ್ತಾ ಇರತ್ತೆ. ನನ್ನ ಲೈಫ್ ಸ್ಟೋರಿ, ನನ್ನ ಅನಿಸಿಕೆಗಳು, ನಾನು ಎಲ್ಲಿ ಟ್ರಾವೆಲ್ ಮಾಡ್ತಿರ್ತೀನಿ. ಆ್ಯಕ್ಚುಲಿ ನನಗೆ ಟ್ರಾವೆಲಲ್ಲಿ ಇನ್ನೊಂದು ಗೋಲಿದೆ. ಏನಪ್ಪ ಅಂದರೆ ನಮ್ಮ ಸಿದ್ದರಾಮಯ್ಯ ಸರ್ ಏನಿದ್ದಾರೆ, ಇದನ್ನು ತುಂಬ ಜನ ಆಡ್ಕೋತೀರ, ಬಟ್ ಹೆಣ್ಮಕ್ಳು ಶಕ್ತಿ ಯೋಜನೆ ಅಂತ ಏನು ಕೊಟ್ಟಿದ್ದಾರೆ ಅದನ್ನು ಯೂಸ್ ಮಾಡಿಕೊಂಡು ಕರ್ನಾಟಕನ ಕರ್ನಾಟಕ ಪೂರ್ತಿ ಪ್ರವಾಸ ಕೈಗೊಂಡು ಅಲ್ಲಿಯ ಪ್ರತಿಯೊಂದು ನಾನು ಯಾವ ಯಾವ ಪ್ಲೇಸಿಗೆ ಹೋಗ್ತೀನಿ ಅನ್ನೋದನ್ನು ಪ್ರತಿಯೊಂದನ್ನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಇನ್ಫಾರ್ಮೇಷನ್ಸ್ನ ತಿಳಿಸ್ಕೊಡ್ತೀನಿ. ಈಗ ಒಬ್ಬೊಂಟಿಯಾಗಿ ನಿಂತ್ಬಿಟ್ಟಿದ್ದೀನಿ. ನಮ್ಮ ಮನೇಲಿರೋದು ನಾನು, ನಮ್ಮಮ್ಮ, ನನ್ನ ತಂಗಿ. ಪಕ್ಕದಲ್ಲಿ ರಿಲೇಟಿವ್ಸ್ ಇದ್ದಾರೆ. ರಿಲೇಟಿವ್ಸ್ಗೂ ನಮಗೂ ಆಗದೇ ಇರೋದದು. ರಿಲೇಟಿವ್ಸ್ ಏನಿದ್ರು ಇದ್ದಿರಬೇಕು, ಆವಾಗ ರಿಲೇಟಿವ್ಸು ಎಲ್ಲ ಬರೋದು.
ಈಗ ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅನ್ನೋದು ನಮ್ಮಮ್ಮಂಗೂ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ನನ್ನ ತಂಗಿ ಮಾತಾಡಲ್ಲ, ಅವಳಾಯ್ತು ಅವಳ ಪಾಡಾಯಿತು. ನಮ್ಮಮ್ಮಂಗೆ ಗೊತ್ತಿಲ್ಲ. ನಮ್ಮಮ್ಮಂಗೆ ಒಂದು ಸಲ ಯಾವುದೋ ಒಂದು ವೇದಿಕೆ ಹತ್ತಿದಾಗಲೋ ನನಗದು ಯಾವತ್ತೋ ಒಂದು ದಿನ ವೇದಿಕೆ ಹತ್ ಹತ್ತುತ್ತೀನಿ ಅನ್ನೋ ಒಂದು ನಂಬಿಕೆ, ಭರವಸೆ. ಹೀಗೆ ಆ ಶಕ್ತಿ ಯೋಜನೆಯನ್ನು ಬಳಸ್ಕೊಂಡು ಇಡೀ ಕರ್ನಾಟಕವನ್ನು ಪ್ರವಾಸ ಮಾಡ್ತೀನಿ. ಪ್ರವಾಸ ಸದ್ಯಕ್ಕೆಲ್ಲ, ಈಗ ಒಂದು ಟೂ ತ್ರೀ ಮಂತ್ಸ್ ಕಾಲೇಜ್ ಇದೆ. ಕಾಲೇಜ್ ಮುಗಿಸ್ಕೊಂಡು ನನ್ನ ಪ್ರವಾಸವನ್ನು ಆರಂಭ ಮಾಡ್ತೀನಿ. ಅದರಲ್ಲಿ ಪ್ರತಿಯೊಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ, ಬೆಳೆಸಿ. ಮುಂದಿನ ದಿನಗಳಲ್ಲಿ ನಾನು ನನ್ನ ಜೀವನದಲ್ಲಿ ಏನಾಯಿತು ಅನ್ನೋದನ್ನು ಪ್ರತಿಯೊಂದು ವಿಚಾರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಷ್ಟು ಜನ ಬೈತಾರೋ, ಎಷ್ಟು ಜನ ಕೆಟ್ಟದಾಗಿ ಹೇಳ್ತಾರೋ, ಎಷ್ಟು ಜನ ನೀನು ಮಾಡಿದ್ದು ಸರಿ ಅಂತಾರೋ, ಎಷ್ಟು ಜನ ನೀನು ಮಾಡಿದ್ದು ತಪ್ಪು ಅಂತಾರೋ, ನಿನಗಿದೆಲ್ಲ ಬೇಕೇ ಬೇಕಿತ್ತಾ ಅಂತ ಬೈತಾರೋ, ಕೆಟ್ಟ ಕೆಟ್ಟದಾಗಿ ಅಂತಾರೋ, I don't mind. But ಏನೂ ಇಲ್ಲ, ನನ್ನ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಅದು ಪಾಸಿಟಿವ್ ಬಂದರೂ ನಾನು ಇವಾಗ ತಗೊಳ್ಳೇಬೇಕು, ನೆಗೆಟಿವ್ ಬಂದರೂ ನಾನು ತಗೊಳ್ಳೇಬೇಕು. ಈಗ ಪಬ್ಲಿಕ್ ಅಂದಮೇಲೆ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ, ಎಲ್ಲದನ್ನು ಎಕ್ಸೆಪ್ಟ್ ಮಾಡಿಕೊಂಡು ನಾವು ನಮ್ಮ ಲೈಫಲ್ಲಿ ಮೂವ್ ಆಗಬೇಕು. ಅದೇ ಡಿಸಿಷನ್ ಮೇಲೆ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಆರಂಭ ಮಾಡಿದ್ದೀನಿ. ದಯಮಾಡಿ ಎಲ್ಲ ಸಪೋರ್ಟ್ ಮಾಡಿ, ಬೆಳೆಸಿ, ಹೀಗೆ ನೋಡ್ತಾಯಿರಿ. ನನ್ನ ವೀಡಿಯೋ ನೋಡಿದಂತಹ ಎಲ್ರಿಗೂ ಧನ್ಯವಾದಗಳು. ನೋಡ್ತಾಯಿರಿ, ಬೆಳೆಸ್ತಾಯಿರಿ.